ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಕಿಚ್ಚ ಸುದೀಪ್ ಅವರೇ ಒಂದು ಕ್ಷಣ ಗಿಲ್ಲಿಗೆ ಬಂದಿರುವಂಥ ವೋಟ್ ನೋಡಿ ಶಾಕ್ ಆದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಅದು ಹೇಗೆ ಗಿಲ್ಲಿಗೆ ಬಂತು ಅಂತ ನೀವು ಹೇಳ್ತಾ ಇದ್ದೀರಿ ಅಂತ ನೀವು ಕೂಡ ಹೇಳ್ಬೋದು. ಹೊರಗಡೆ ಕ್ರೇಜ್ ಯಾವ ರೀತಿಯಾಗಿದೆಯೋ ಅದರ ಮೇಲೆ ಡಿಪೆಂಡ್ ಯಾರಿಗೆ ಓಟು ಬಂದಿದೆ ಅನ್ನೋದು ನಿರ್ಧಾರ ಕೂಡ ಆಗುತ್ತೆ. ಕಳೆದ ಸೀಸನ್ ಹನುಮಂತ್ ಲಮಾಣಿಯವರು ವಿನ್ ಆದಂತಹ ಸಂದರ್ಭದಲ್ಲಿ 5,23,89,318 ಓಟುಗಳ ಮೂಲಕ ಮೊದಲ ಸ್ಥಾನವನ್ನು ಪಡೆದುಕೊಂಡಿದ್ದರು. ಈ ಸೀಸನಲ್ಲಿ ಅದು ಡಬಲ್ ಆಗಬಹುದು ಅಂತ ನಾವು ಕೂಡ ಭಾವಿಸಿದ್ವಿ. ಹತ್ರ ಹತ್ರ ಗಿಲ್ಲಿಗಿರುವಂಥ ಕ್ರೇಜು ಅದೆಲ್ಲವನ್ನು ಕೂಡ ಗಮನಿಸಿದ್ರೆ ಒಂದು 10 ಕೋಟಿವರೆಗೂ ಬರಬಹುದೇನೋ ಅಂತ ಅಂದ್ಕೊಂಡಿದ್ವಿ. ಆದರೆ ಈಗಾಗಲೇ 37 ಕೋಟಿಗೂ ಅಧಿಕ, ಅಂದರೆ ಫಿನಾಲೆ ತಲುಪುವಷ್ಟೊತ್ತಿಗೆ, ಅಂದರೆ ಸಂಡೇ 10 ಗಂಟೆವರೆಗೂ ಕೂಡ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಈಗಲೂ ಕೂಡ ನೀವು ವೋಟ್ ಹಾಕ್ತಾ ಇದ್ರೆ ವೋಟನ್ನು ಹಾಕಬಹುದು. ಸಂಡೇ 10 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುವ ಕಾರಣದಿಂದಾಗಿ ಅಲ್ಲಿವರೆಗೂ ಕೂಡ ನಾವೆಲ್ಲ ಗಮನಿಸಿದ್ರೆ 40 ಕೋಟಿಗೂ ಅಧಿಕ ಓಟುಗಳು ಬಂದು ತಲುಪುವಂಥ ಸಾಧ್ಯತೆ ಇರುತ್ತೆ. ಅಧಿಕ 40 ಕೋಟಿಗೂ ಅಧಿಕ ಬಂದು ಬಿಡುತ್ತೆ ಬಿಡಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಅಂದಾಜು ಅಥವಾ ಯಾವುದೇ ರೀತಿಯಾದಂಥ ಅನುಮಾನ ಬೇಡವೇ ಬೇಡ. 40 ಕೋಟಿ ಓಟುಗಳಂದರೆ ಯೋಚನೆ ಮಾಡಬೇಕು, ಇಲ್ಲಿಗೆ 40 ಲಕ್ಷ ಜನ ಓಟನ್ನು ಹಾಕಿದ್ದಾರೆ ಅಂತ. ಸೊ ಈ ಒಂದು ವೋಟಿಂಗ್ ಅನ್ನ ನೋಡಿ ಕಿಚ್ಚ ಸುದೀಪ್ ಅವರು ಒಂದು ಕ್ಷಣ ಶಾಕ್ ಆಗ್ಬಿಟ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವ್ರು ಹೇಳಿದ ನಾನು 11 ಸೀಸನ್ ಮುಗಿಸ್ಕೊಂಡು ಬಂದಿದ್ದೀನಿ, ಆದರೆ ಇಷ್ಟೊಂದು ಓಟುಗಳು ಯಾವ ವ್ಯಕ್ತಿಗೂ ಕೂಡ ಬಂದಿರಲಿಲ್ಲ, ಯಾವ ಪ್ರಚಾರವೂ ಕೂಡ ಸಿಕ್ಕಿರಲಿಲ್ಲ. ಈ ಸೀಸನ್ ಅಲ್ಲಿ ಅದು 1 to double ಅನ್ನೋದಕ್ಕಿಂತ 2ಕ್ಕೆ ಒಂದು 10 ಪಟ್ಟು ಹೋಗ್ಬಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮನೋಭಾವಕ್ಕೆ ಸುದೀಪ್ ಅವರು ಕೂಡ ಬಂದಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಕುರಿತಾಗಿ ಏನು ಹೇಳಬೇಕು ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.